ಸಮಾಧಾನ ಸಮುದ್ರದ ತಾಯಿ ಇದ್ದಂಗಿದ ಅದಕ್ಕೆ ಶಾಂತಿ ಸಮಾಧಾನದೆಂದು ಹೋದ್ರೆ ತಾಳಿದಾವ ಬಾಳಿದಾನ ಅದಕ್ಕೆ ವಿಶ್ವಾಸು ನಾಮ ಸಮಸ್ತರ ನಾಡು ನಾಡಿಗೆ ಮಳೆ ಆಗೀತು ಬೆಳೆ ಆಗೀತು ಲೋಕದ ಜನ ಜಗತ್ತಿನ ಜನರಿಗೆ ಲೋಕದ ಜನರಿಗೆ ಒಳ್ಳಕ ದೇಶ ದೇಶ ಸಿಕ್ಕ ಸುಖ ಸಿಕ್ಕ ಅದೇ ಆ ಸಂವತ್ಸರದೊಳಗ ಮಳೆ ಬೆಳೆ ಮಧ್ಯಮ ಆದೈತೆ ಮಹಾವಾಯು ಬೀಸೈತೆ ವಾಯು ಬೇರೆ ಮಹಾವಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುಣಿಸಿಕೊಂಡಾಗ ಮಹಾವಾಯು ಬೀಸೈತಿ ಆ ಚಂದ್ರದೇವಿ ಚಂದ್ರಗಿರಿ ದೇವಿ ಸುಭತಳಾದಾಗ ಧರ್ಮ ಅಧರ್ಮ ಆದಾಗ ಸುಭತಳಾದಾಗ ಸಿಪ್ಪಾದಾಗ ಮಹಾವಾಯು ಬೀಸೈತೆ ಜಗತ್ತಿಗೆ ಮಹಾ ಅರಿಸ್ತೈತೆ ಭಾದ್ರಪದ ಮಹಾಸುದೊಳಗೆ ಜಗತ್ತಿನ ಜನರಿಗೆ ಸುಖ ಇಲ್ಲ ಧಾನ್ಯಗಳು ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ ಪುಷ್ಯ ಮಾಗ ಪಾಲ್ಗುಣದೊಳಗೆ ಮಂದ ಆದ್ಯತೆ ಧಾರಣಿ ಮಂದಾದ್ಯತೆ ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳು ಏನದವರ ಲಯ ಆದ್ಯತೆ ಈ ಸಲ ಹೈನುಗಾರಿಕೆ ಹೆಲ್ಪ್ ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಮತ್ತ ಅದಕ್ಕೆ ವಾಸ ಬಬಲಾದಿ ವಾಸ ಬಬಲಾದಿ ಬೆಲ್ಲ ಡೊಂಕಾ ಹಳೆಯಲ್ಲಿ ಬೇರೆ ಮೇಲಂದವ್ರ ಹಲ್ಲ ಬಿಡದಾಳ ಕಾಯಿ ಅದಕ್ಕೆ ನೀ ಅಂತಂದ್ರೆ ಅವ್ರ ಪಾದದ ಆಶೀರ್ವಾದ ಸಿಕ್ಕಿತ್ತು ಅದಕ್ಕೆ ಅಪ್ಪ ಅವರು ಸದಾಶಿವನವ್ರ ಅಪ್ಪ ಅವ್ರ ಎಲ್ಲೆಲ್ಲೇ ಪಾದವನ್ನ ಇಟ್ಟಾರಲ್ಲ ಎಲ್ಲೆಲ್ಲೇ ಆ ಪಾದ ಗ್ರಾಮದವಳ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರವು ಅಡಿಗೆ ಅವತ್ತು ಹೇಳ್ತಾರೆ ಅವ್ರ ಹತ್ತಾರು ನಿಮಿಷ ಇರಲಿ ಒಂದೇ ದಿವಸ ಇರಲಿ ಅವ್ರಿಗೆಲ್ಲೇ ಬಾದಿಟ್ಟಲ್ಲ ಆ ಸ್ಥಾನ ಆ ದೇಶ ಆ ಗ್ರಾಮ ಪವಿತ್ರ ಏತೆ ಇವೆಲ್ಲಾ ಭೂಮಿ ಏನು ಈ ಗ್ರಾಮಗಳು ಈ ಸುತ್ತಮುತ್ತ ನಮ್ಮ ಈ ಭಾಗ ಏನೈತಲ್ಲ ಅಪ್ಪ ಅವರು ಹೆಜ್ಜೆ ಇಟ್ಟಂತ ಜಾಗಗಳು ಇವೆಲ್ಲ ಅಂತೆಂತ ಅಲ್ಲ ಮೂರು ಲೋಕದ ಗಂಡ ಮೂರ್ ಲೋಕದ ಸ್ವಾಮಿ ಶ್ರೇಷ್ಠವಾದಂತ ಬಬಲಾದಿ ಅವ್ರು ಎಲ್ಲೆಲ್ಲ ಪಾದ ಇಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ ಆ ಪರಂಪರೆ ಎಲ್ಲಿ ಪಾದ ಬಬಲಾದಿ ದೂರ ಅಂತಂದ್ರೆ ನಾ ಇಲ್ಲಿ ಅದನ್ನ ತಿಳ್ಬೋರ್ ಮಕ್ಕಳ ಹೇಳಿ ಅಪ್ಪಣೆ ಕೊಟ್ಟಾರ ಪರಂಪರೆ ಅದಕ್ಕೆ ಅವರು ಇಟ್ಟಂತ ಪಾದದ ಆ ಮಣ್ಣು ಸಹ ಪವಿತ್ರವಾದಂತ ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗ ಅದಕ್ಕ ಮಾನವ ಜನ್ಮ ಬಹಳ ಅಪರೂಪ ಐತಿ ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ ನಾಲ್ಕುನೂರು ವರ್ಷದಿಂದ ಬರ್ದಿಟ್ಟಂತ ವಾಕ್ಯಗಳು ಚಿಕ್ಕಪ್ಪ ಅಪ್ಪ ಅವರು ಏನ್ ಬರ್ದಿಟ್ಟಂತ ವಾಕ್ಯ ಯಾವತ್ತ ನೇಮಾದಿಗಳ ಪ್ರಕಾರ ಅಪ್ಪ ಅವರು ಏನ ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸುಧಾಸ್ವ ಆ ಪರಂಪರೆ ಮುಖಾಂತರ ಅಪ್ಪ ಅಪ್ಪವ್ರು ಏನ್ ಕೂಡ ಅವ್ರು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲಾ ನಡೆದತಿ ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂತ ಬರ್ತಾವಂತಂದ್ರ ಇವತ್ತಿನ ದಿವಸ ಒಳ್ಳೇದ ಮುಂದಿನ ದಿನಮಾನ ಸುಮಾರು ಬರ್ತಾವ್ ಒಳ್ಳೆದಂತರ ಬರುವಲ್ಲ ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಬಹಳ ವಿಚಾರ ಮಾಡಿ ಹೆಜ್ಜೆ ಇಡ್ಬೇಕ ಅಂದ್ರೆ ಸುಖಾಸಿದೆ ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರ ಅದಕ್ಕೆ ಏನೈತಲ್ಲ ಲೋಕದ ಜನರಿಗೆ ಸುಖ ಆದ್ಯತೆ ಆದಿತಿ ದೇಶ ದೇಶಕ್ಕೆ ಸುಖ ಆದಿತಿ ಮಳೆ ಬೆಳೆ ಅದೇ ಆ ಸಮಸ್ತ್ರ ಮಳೆ ಬೆಳೆ ಮಧ್ಯಮ ಆಗ್ತದೆ ಮತ್ತು ಆಳುವಂತ ಪ್ರಭುಗಳಿಗೆ ಮಸನ ವಾದ್ಯತೆ ಅದಕ್ಕೆ ಧರ್ಮದಿಂದ ಹೋದ್ರ ಅಪ್ಪನೆಂದ್ರ ಅಪ್ಪ ಅಪ್ಪನಂದ್ರೆ ಅಪ್ಪ ಕೂಡ ಜಗವೆಲ್ಲ ಶಪ್ಪಿಸೋಮ ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತೈತಿ ಅದಕ್ಕೆ ಗಟ್ಟಿ ಬೀಜವ ಸಾವಿರ ಗಾವದ ದೂರ ಐತಂದ್ರು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕುವ ಗಟ್ಟಿ ಬೀಜ ಮುಟ್ಟೆ ಕಾಯ್ತ ಹಾಕ್ತದೆ ಅದಕ್ಕ ಗಟ್ಟಿ ಬೀಜಕಾರ ಧರ್ಮದಿಂದ ಹೋರಿ ಧರ್ಮದಿಂದ ಜಗತ್ತಿ ಸುಖ ಸಿಗ್ತದೆ ಅದಕ್ಕೆ ಶಾಂತಿ ಸಮಾಧಾನ ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗ ಇಟ್ಕೊಂಡು ಅದ ಕಡಿಂದ ತುದಿದ್ದೆ ಅಷ್ಟಿಂತ ಅಷ್ಟ ನಿಮ್ ಈಗ ಸಹಾಯ ಮಾಡ್ರಿ ಸಹಕಾರ ಮಾಡ್ರಿ ನೀಗಿಲಾರ್ದವ್ರಿಗೆ ಒಳ್ಳೇದನ ಮಾಡಿ ಅದಕ್ಕೆ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತಗೊಂಡ್ಬಿಡ್ತೇನೆ ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂತ ಬೆಂಕಿ ಕಟ್ಟಿ ತೊಗೊಂಡ್ಬರ್ತೇನೆ ಎಚ್ಚರದಾಗೀರತ್ ಹೇಳ್ತಾರ ಅಪ್ಪ ಅವರು ಅದಕ್ಕ ಬಹಳ ಮಾನವ ಜನ್ಮ ಬಹಳ ಅಪರೂಪ ಐತಿ ಇದು ಅಪ್ಪ ಅವ್ರು ಬರೆದಿಟ್ಟಂತ ಮಾನವ ಕುಲಕ್ಕ ಜಗತ್ತಿಗೆ ದೊಡ್ಡ ಕೊಡುಗೆ ಕೊಟ್ಟು ಹೋಗ್ಯಾರ ಅದಕ್ಕ ಎಂದ ಬರ್ತಾನಂದ್ರೆ ದಂಡ ನಾಯಕ ಚೆನ್ನ ಬರುವಾಗ ಜಗವೆಲ್ಲ ತನ್ನಗನ್ನ ಅದಕ್ಕೆ ಹಸುರ ಒಡೆಯ ಹರುಷಾಗಿ ಬರುವಾಗ ಇವರಿಬ್ರು ಬರುವಾಗ ಜಗತ್ತಿಗೆ ಇಪ್ಪತ್ತೊಂದು ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನದನ್ನ ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನು ಮುಂದೆ ಐತದ ಅದಕ್ಕೆ ಈ ವರ್ಷ ಏಳನೇ ಬೆಳೆ ಎಂಟನೇ ಬೆಳೆ